Hi, hello, welcome back to my channel. ಹೆಂಗಿದ್ದೀರಿ ತಾವೆಲ್ಲ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ ರೀ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ರೀ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ, ಒಂದು ಹಂಗೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡ್ರಿ. ಒಂದು ಸ್ವಲ್ಪ ಹೊತ್ತು ಟೈಮನ್ನು ಬಿಡುವು ಮಾಡಿಕೊಂಡು ನನ್ನ ವಿಡಿಯೋವನ್ನು ನೋಡಿರಿ, ಹಂಗೆ ಪ್ರೋತ್ಸಾಹವನ್ನು ಕೊಡಿರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ ರೀ. ಬನ್ನಿರಿ ಫ್ರೆಂಡ್ಸ್, ಇವತ್ತು ಸೋಮವಾರ, ಇವತ್ತು ಸಾಯಂಕಾಲ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಬನ್ನಿರಿ, ಹಂಗಾರೆ ಏನೇನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೇನೆ ರೀ. ಬನ್ನಿ, ನನ್ನೆಲ್ಲ ಕುಟುಂಬದವ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಇದು ನೋಡ್ರಿ, ನಮ್ಮ ಹಿತ್ತಲಲ್ಲಿ ಇರ್ತಕ್ಕಂಥ ಕನಕಾಂಬರಿ ಹೂವು. ಇವಾಗ ತಾನೇ ಸಣ್ಣ ಸಣ್ಣ ಇದ್ದಾವೆ, ಈಗ ಒಂದೊಂದೇ ಹೂಗಳನ್ನು ಬಿಟ್ಟಿದೆ. ತುಂಬ ಚೆನ್ನಾಗಿ ಕಾಣ್ತವೆ, ಬಿಸಿಲಿಗೆ ಬೇಗ ಒಣಗಲ್ಲ ಈ ಹೂವು. ಹಂಗೆ ನಮ್ಮ ಖಾಲಿ ಹಿತ್ತಲದಲ್ಲಿ ಖಾಲಿ ಜಾಗ ಇದ್ದಲ್ಲಿ ಈ ಹೂವಿನ ಗಿಡಗಳನ್ನ ನೆಟ್ಟೇವ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೇವೆ ಅಂಥೇಳಿ. ಹಂಗೆ ಕರಿಬೇವಿನ ಸಸಿನ ಐತೆ ನೋಡ್ರಿ ಅಲ್ಲೇ. ಇವಾಗ ಮಳೆಗಾಲ ಅಲ್ರಿ, ಮತ್ತು ತುಂಬ ಚೆನ್ನಾಗಿ ಕಾಣ್ತಾವ್ರಿ ಎಲ್ಲ ಸಸಿಗಳು, ಹಚ್ಚ ಹಸಿರಾಗಿ ಕಾಣ್ತಿರ್ತಾವೆ. ಇವಾಗ ತಾನೇ ಒಂದೊಂದೇ ಒಂದೊಂದೇ ಹೂಗಳನ್ನ ಬಿಡ್ತಿದ್ದಾವೆ ನೋಡ್ರಿ. ತರಕಾರಿ ಪಲಾವ್ ಮಾಡ್ತಿದ್ದೀನಿ ಇವತ್ತು. ಏನೇನು ಬೇಕಂತ ನೋಡ್ರಿ. ಕ್ಯಾರೆಟ್, ಬೀಟ್ರೂಟು, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಹಸೆ ಎಲ್ಲನ ಸ್ವಲ್ಪ ಕುಟ್ಟಿಟ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು, ಆಲೂಗಡ್ಡೆ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಹಾಗೆ ಇಲ್ಲಿ ಸ್ವಲ್ಪ ಶೇಂಗಾ ತಗೊಂಡಿದ್ದೀನಿ, ಚಕ್ಕಿ, ಲವಂಗ. ಇದು ತರಕಾರಿ ಪಲಾವ್ ಮಾಡಲಿಕ್ಕೆ ಐಟಮ್ಸ್ಗಳನ್ನ ಇಟ್ಕೊಂಡಿದ್ದೀನಿ ನೋಡ್ರಿ. ಎಣ್ಣೆ ಕಾದಿದೆ, ಸಾಸಿವೆನ ಹಾಕೇನ್ರಿ. ಇವಾಗ ಫಸ್ಟ್ ಈರುಳ್ಳಿ ಹಾಕೊಂತೀನಿ. ಸ್ವಲ್ಪ ಫ್ರೈ ಆಗೋವರೆಗೂ ಎಣ್ಣೆಯಲ್ಲಿ ಕೈಯಾಡ್ಬೇಕು.
ಇವಾಗ ನೋಡ್ರಿ, ಪೂರ್ತಿ ತರಕಾರಿಯನ್ನು ಹಾಕಿದ್ದೀನಿ. ಸ್ವಲ್ಪ ಬೇಯಬೇಕು. ಅನಂತರ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಅಂದರೆ ತುಂಬ ರುಚಿಕರವಾಗಿರುತ್ತೆ, ಬಾಯಿಗೆ ಕೂಡ ಟೇಸ್ಟ್ ಅನ್ಸುತ್ತೆ ರೀ. ಹಾಗಾಗಿ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡೇನಿ. ಸ್ವಲ್ಪ ಹಸಿಕಾಯನ್ನು ಕೂಡ ಹೆಚ್ಕೊಂಡು ಹಾಕ್ಕೊಂಡೇನಿ ರೀ ಇದಕ್ಕೆ. ಹಂಗೆ ಇದ್ರ ಜೊತೆಗೆ ನಾನು ಏನು ಮಾಡ್ತೇನೆ ರೀ, ಅಕ್ಕಿನ ಇದರಲ್ಲೇ ಸೇರಿಸ್ತೀನಿ. ಅಕ್ಕಿಯನ್ನು ಮೊದಲು ತೊಳೆದು ಇಟ್ಕೊಂಡಿದ್ರಿ. ತೊಳೆದು ಇಟ್ಕೊಂಡು ಇವಾಗ ತರಕಾರಿ ಎಲ್ಲ ಬೆಂದಿದೆ. ಈಗ ಅದ್ರ ಜೊತೆಗೆ ನಾನು ಈ ಅಕ್ಕಿಯನ್ನು ಸೇರಿಸಿ ಒಂದೆರಡು ನಿಮಿಷ ಅದ್ರ ಜೊತೆಗೆ ಮಿಕ್ಸ್ ಮಾಡ್ತೇನೆ ರೀ. ಯಾಕಂದ್ರೆ ತುಂಬ ಚೆನ್ನಾಗಿ ಇದಾಗ್ತತಿ, ಬ್ಲೆಂಡ್ ಆಗ್ತೈತೆ ಅದ್ರ ಜೊತೆಗೆ. ಹಾಗಾಗಿ ನೋಡ್ರಿ, ಈಗ ಅಕ್ಕಿನ, ಒಣ ಅಕ್ಕಿನ ನಾವೇನು ತೊಳೆದಿರ್ತೀವಲ್ಲ, ಅದು ಅಕ್ಕಿನ ತರಕಾರಿ ಜೊತೆ ಮಿಕ್ಸ್ ಮಾಡಾಕ್ತೀನಿ. ಅರ್ಶಿಣ ಪುಡಿ ಬಿಟ್ಟಿದ್ರಿ, ಹಾಗಾಗಿ ಸ್ವಲ್ಪ ಅರ್ಶಿಣ ಪುಡಿಯನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ ರೀ ಇಲ್ಲೇ. ಆಮೇಲೆ ಇದಕ್ಕೆ ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ನಾವು ಸೇರಿಸ್ಕೋಬೇಕು ರೀ. ಈಗ ಇದಕ್ಕೆ ಪೂರ್ತಿ ಅದನ್ನು ಅಕ್ಕಿನ ತರಕಾರಿ ಜೊತೆಗೆ ಕೈಯಾಡಿ ನೀರನ್ನು ಹಾಕ್ಕೋಬೇಕು ನಾವು ಇದಕ್ಕೆ. ನೋಡ್ರಿ, ಇವಾಗ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಅಳತೆ ಮಾಡಿ ಹಾಕ್ಕೊಂಡಿದ್ದೇನೆ ನಾನು. ಒಂದು 3/4 ಕೆಜಿ ಅಷ್ಟು ಅಕ್ಕಿಯನ್ನು ಹಾಕ್ಕೊಂಡೇನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಗೂ ಉಪ್ಪನ್ನು ಸೇರಿಸ್ಕೊಂಡೇನಿ. ಈಗ ಇದು ತರಕಾರಿ ಜೊತೆ ಮಿಕ್ಸ್ ಆಗಿ ಕುದ್ದಿ ಅಂದ್ರೆ ರುಚಿಕರವಾಗಿರ್ತೈತೆ ರೀ. ತರಕಾರಿ ಯಾಕಪ್ಪ ಜಾಸ್ತಿ ಇದ್ರಾಗ ಹಾಕೋದಂತ ಹೇಳಿದೆ ಅಂದ್ರೆ, ಈಗ ನಾವು ಸಪ್ರೇಟ್ ಕೊಡೋಕೆ ಪಲ್ಯ ಮಾಡಿ ಈ ಥರ ಕೊಡಕ್ಕೆ ಹೋದ್ರೆ ಹುಡುಗರೆಲ್ಲ ತಿನ್ನಂಗೆ ಅಲ್ರಿ, ತೆಗೆದು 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 ಇಡ್ತಾರೆ. ಇವಾಗಿನ ಮಕ್ಳು ಅಂಕ್ರು ತರಕಾರಿನ ತಿನ್ನಕ್ಕಲ್ರಿ. ಹಾಗಾಗಿ ಇದರಲ್ಲೇ ಜಾಸ್ತಿ ಒಂದು ತರಕಾರಿಗಳನ್ನ ಹಾಕಿ ಅವ್ರಿಗೆ ಊಟಕ್ಕೆ ಕೊಡ್ತಿರ್ತೇವೆ. ಯಾಕಂದ್ರೆ ಅವ್ರಿಗೆ ಪೌಷ್ಟಿಕಾಂಶದ ಒಂದು ಕೊರತೆ ಇರಬಾರ್ದು ಅಂತೇಳಿ ಜಾಸ್ತಿ ತರಕಾರಿನ ಇದ್ರ ಜೊತೆಗೆ ಹಾಕಿರ್ತೇನೆ ರೀ. ಇವಾಗ ನೋಡ್ರಿ, ಪಲಾವ್ ರೆಡಿ ಆಯ್ತು. ಘಮ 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 ಅಂತಿದೆ ಪಲಾವು. ತುಂಬ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಪಲಾವ್ ಈಗ. ಇವಾಗ ತರಕಾರಿ ಪಲಾವು ರೆಡಿ ಆಯ್ತು ನೋಡ್ರಿ ಹಂಗಾರ. ನೋಡ್ರಿ, ಸಾಯಂಕಾಲ ಹಂಗೆ ಕಟ್ಟಿ ಮೇಲೆ ಎಲ್ಲರೂ ಕುತ್ಕೊಂಡು ಹಂಗೆ ಮಾತಾಡಕತ್ತಿದ್ವಿ. ಅದನ್ನ ನಮ್ಮ ಪ್ರಜ್ವಲ ವಿಡಿಯೋ ಮಾಡ್ಯಾನ್ರಿ ಕುತ್ಕೊಂಡು. ನಮ್ಮ ಭವ್ಯ ನೋಡ್ರಿ ಹೆಂಗೆ ಕಾಣಕತ್ತಾಳ. ನಮ್ಮ ಭರತ ಪ್ರಾಜೆಕ್ಟ್ ವರ್ಕಿಗೆ ಮೇಲೆ ಹೆಸರು ಹಾಕಿಕೊಡು ಮಮ್ಮಿ ಅಂತಂದು ಹೇಳಿದ್ರಿ. ಹಾಗಾಗಿ ಅಷ್ಟು ಪ್ರಾಜೆಕ್ಟ್ ವರ್ಕಿಗೆ ಹೆಸರು ಹಾಕ್ಕೊಡಕತ್ತಿದ್ರಿ. ಸಾಯಂಕಾಲ ಆಗತ್ಲೆ ಹಿಂಗೆ ಎಲ್ಲರೂ ಕುತ್ಕೊಂಡು ಅಂಗಳದಾಗ ಕುತ್ಕೊಂಡು ಓದ್ಕೊಂತಾರೆ ಹುಡುಗರೆಲ್ಲ ಸೇರಿಕೊಂಡು. ನೋಡ್ರಿ, ಅಷ್ಟ್ರು ಹೊರಗೆ ಅದಾರ, ಇನ್ನೊಂದಿಬ್ರು ಆ ಕಡೆ ಈ ಕಡೆ ಓಡಾಡಕತ್ತಾರ, ಇವ್ರು ಕುತ್ಕೊಂಡು ಓದ್ಕೊಳಕತ್ತಾರ.
ಇನ್ನೊಂದು ಫ್ರೆಂಡ್ಸ್ ಹಂಚ್ಕೋಬೇಕಂತ ಹೇಳಿದ್ರೆ ನಿಮ್ಮ ಜೊತೆ ಒಂದು ವಿಷಯ ಐತಿ. ಏನಪ್ಪ ಅಂತ ಹೇಳಿದೆ ಅಂದ್ರೆ, ನಾನು ಆಸ್ಪತ್ರೆಯಿಂದ ಟ್ರೀಟ್ಮೆಂಟನ್ನು ಮುಗಿಸಿ ಬರುವಾಗ ನನಗೊಂದು ಕಿಟ್ ಕೊಟ್ಟಿದ್ರು ಆಸ್ಪತ್ರೆಯಿಂದ. ಅಂದ್ರೆ ಕ್ಯಾನ್ಸರ್ ರೋಗಿಗಳು ಪೂರ್ತಿ ಅವರ ಟ್ರೀಟ್ಮೆಂಟ್ ಮುಗಿದ ಮೇಲೆ ಆಸ್ಪತ್ರೆ ಕಡೆಯಿಂದ ಒಂದು ಕಿಟ್ ಕೊಡ್ತಾರೆ ರೀ. ಆ ಕಿಟ್ ಇವತ್ತು ನಿಮ್ಮ ಜೊತೆಗೆ ತೋರಿಸ್ತೇನೆ ರೀ, ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ಇದೆ ನೋಡಿರಿ, ಇದೇ ಕಿಟ್ ಇದು. ಇದೊಂದು ಕಿಟ್ಟನ್ನು ಕೊಡ್ತಾರೆ. ಇದ್ರೊಳಗೆ ಏನಿರ್ತೈತಿ ಅಂತ ಹೇಳಿದೆ ಅಂದ್ರೆ, ಇದ್ರೊಳಗೆ ಪ್ರೋಟೀನ್ ಪೌಡ್ರ್ ಅಂತ ಕೊಡ್ತಾರೆ ರೀ. ನೋಡ್ರಿ, ಈ ಥರ ಪ್ರೋಟೀನ್ ಪೌಡ್ರ್ ಕೊಡ್ತಾರೆ ನಮ್ಗೆ ಡೈಲಿ ಯೂಸ್ ಮಾಡೋಕೆ, ಅಂದ್ರೆ ಕುಡಿಯೋಕಂದ್ರೆ ಇವಾಗೆಲ್ಲ ಟ್ರೀಟ್ಮೆಂಟ್ ತೊಗೊಂಡು ವೀಕ್ ಆಗಿರ್ತಾವಲ್ಲ ರೀ, ಹಾಗಾಗಿ ಇದು ಪ್ರೋಟೀನ್ ಪೌಡ್ರು ನಮ್ಮ ದೇಹಕ್ಕೆ ಒಂದು ಎನರ್ಜಿ ಬರಲಿ ಅಂತ ಹೇಳಿ ಈ ಥರ ಒಂದು ಪ್ರೋಟೀನ್ ಪೌಡ್ರ್ ಕೊಟ್ಟಾರೆ ರೀ. ಹಂಗೆ ಈ ಥರ ಎರಡು ಕೊಟ್ಟಿದ್ದಾರೆ ನೋಡಿರಿ. ಇವು ತುಂಬ ಕಾಸ್ಟ್ಲಿ ಅದಾವೆ ರೀ, ಒಂದೊಂದು 1800 ರೂಪಾಯಿನ ಅದಾವೆ ಇವು. ಈ ಥರ ಪ್ರೋಟೀನ್ ಪೌಡ್ರನ್ನ ಕೊಟ್ಟಿದ್ದಾರೆ ರೀ. ಒಂದು ಸ್ಟೀಲಿಂದು ನೀರಿನ ಬಾಟ್ಲಿ ಬಂದೈತ್ರಿ ಇದ್ರೊಳಗೆ. ಆ ನೀರಿನ ಬಾಟ್ಲಿನೂ ಕೂಡ ಕೊಟ್ಟಿದ್ರಿ. ಅಂದ್ರೆ ಪ್ರತಿ ಪೇಷಂಟು ಎಲ್ಲ ಟ್ರೀಟ್ಮೆಂಟನ್ನು ಮುಗಿಸಿ ಬರುವಾಗ ರೀ ಈ ಥರ ಒಂದು ಕಿಟ್ಟನ್ನು ಕೊಟ್ಟು ಅವರು ನೀವು ಆರೋಗ್ಯವಂತರಾಗಿರಿ ಅಂತ ಹೇಳಿ ಈ ಥರ ನಮ್ಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿ ಕಳಿಸ್ತಾರೆ. ಮತ್ತು ನೀವು ಈ ಥರ ಈ ಚಿಕಿತ್ಸೆಗೆ ಒಳಪಡಬಾರ್ದು, ಚೆನ್ನಾಗಿರಿ ಅಂತ ಹೇಳಿ ನಮ್ಮನ್ನು ಹರಸಿ ಅಲ್ಲಿದ್ದ ಆಸ್ಪತ್ರೆದ ಕಳಿಸ್ತಾರೆ. ತುಂಬ ಚೆನ್ನಾಗಿ ನೋಡ್ಕೊಂಡಾರೆ. ಇನ್ನೇನು ಆಸ್ಪತ್ರೆಗೆ ಇರುವಾಗೂ ನಮ್ಗೆ ಟ್ರೀಟ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಸಿಕ್ಕಿದೆ. ಇವಾಗ 9 ತಿಂಗಳಾಯ್ತು ನಂದು ಟ್ರೀಟ್ಮೆಂಟ್ ಮುಗಿದು. ಆಗಸ್ಟಲ್ಲಿ ಆಪ್ರೇಷನ್ ಆಗಿತ್ತು. 9 ತಿಂಗಳಾಯ್ತು ರೀ. ಇವಾಗ ಎಲ್ಲ ರೇಡಿಯೇಷನ್ನು ಎಲ್ಲ ಮುಗಿದು ಊರಿಗೆ ಬಂದು 9 ತಿಂಗಳಾಯ್ತು ರೀ. ಇವಾಗಲೂ ಕೂಡ ನಾವು ಈ ಒಂದು ಪ್ರೋಟೀನ್ ಪೌಡ್ರನ್ನು ತೊಗೊಳ್ತಾ ಇದ್ದೇನೆ ರೀ. ಇದು ಖಾಲಿ ಆಗೋ ಮಟ್ಟ ತೊಗೋರಿ ಅಂತ ಹೇಳಿದ್ದಾರೆ ರೀ ಡಾಕ್ಟ್ರ್. ಹಾಗಾಗಿ ಇದನ್ನು ನಾನು ಯೂಸ್ ಮಾಡಾಕತ್ತೇನೆ ರೀ. ತುಂಬ ಚೆನ್ನಾಗೈತೆ ರೀ, ಟೇಸ್ಟಿನೂ ಐತಿ. ಶುಗರ್ ಇದ್ದರೂ ಕೂಡ ತಗೋಬೋದು ರೀ, ಶುಗರ್ ಇಲ್ದರೂ ಇದನ್ನು ಯೂಸ್ ಮಾಡ್ಬೋದು. ನನಗೆ ಮಾತ್ರ ಶುಗರ್ ಇಲ್ಲ ರೀ, ಹಾಗಾಗಿ ತೊಗೊಳ್ತಾ ಇದ್ದೀನಿ. ಅಂದರೆ ಇದರಲ್ಲಿ ಶುಗರ್ ಕಡಿಮೆ ಇರ್ತೈತಿ, ಶುಗರ್ ಇರಂಗಿಲ್ಲ ರೀ. ನಾವು ಬೇಕಂದ್ರೆ ಒಂಚೂರು ಏನಾರು ಹಾಕ್ಕೊಂಡು ಇದ್ರ ಶುಗರ್ ಇದನ್ನ ಮಾಡ್ಕೊಂಡು ಕುಡಿಬೋದು ರೀ. ಪ್ರೋಟೀನ್ ಪೌಡ್ರ್ ಹಾಕ್ಕೊಂಡು ತುಂಬ ಚೆನ್ನಾಗೈತಿ, ಟೇಸ್ಟಿ ಐತಿ. ಆಮೇಲೆ ನಮ್ಗೊಂಥರ ಎನರ್ಜಿ ಬರ್ತೈತೆ ರೀ ಇದನ್ನ ತೊಗೊಂಡೆ ಅಂದ್ರೆ. ಅಂದರೆ ಎಲ್ಲ ನರಗಳು ವೀಕ್ ಆಗಿರ್ತವು, ಬೋನ್ಸ್ ಕೂಡ ವೀಕ್ ಆಗಿರ್ತಾವಲ್ಲ ರೀ. ಆಮೇಲೆ ಬ್ಲಡ್ಡಿನ ಅಂಶ ಒಂದು ಕಡಿಮೆ ಇರ್ತೈತಲ್ಲ ರಕ್ತದ್ದು, ಹಾಗಾಗಿ ಇದನ್ನು ತೊಗೊಂಡ್ರೆ ಬೇಗ ಹುಷಾರಾಗ್ತಾರಂತ ಹೇಳಿ ಈ ಒಂದು ಕಿಟ್ಟನ್ನು ಕೊಟ್ಟಿದ್ದಾರೆ ನೋಡಿರಿ. ಇಲ್ಲಿ ಕೊಟ್ಟಿದ್ದಾರೆ, ಆಶಾವಾದಿಯಾಗಿರಿ, ಆರೋಗ್ಯವಂತರಾಗಿರಿ ಅಂತ ಹೇಳಿ ಈ ಕಿಟ್ಟನ್ನು ಆಸ್ಪತ್ರೆ ವತಿಯಿಂದ ಡಾಕ್ಟರ್ ನಮ್ಗೆ ಕೊಟ್ಟು ಕಳಿಸ್ಯಾರ ಇದನ್ನು.
ತುಂಬ ಚೆನ್ನಾಗಿ ಸಿಕ್ಕತ್ರಿಪ್ಪ ಟ್ರೀಟ್ಮೆಂಟ್ ನನಗೆ. ನಿಜವಾಗ್ಲೂ ಅದು ಎಷ್ಟು ಹೇಳಿದ್ರು ಕಡಿಮೆನ. ಏನೋ ದೇವ್ರ ದಯದಿಂದ ನಾನು ಇವತ್ತು ಆರಾಮಾಗಿ ಬಂದೇನಿ ರೀ. ಆಮೇಲೆ ಒಳ್ಳೆ ವೈದ್ಯರು ಸಿಕ್ಕಿದ್ರು. ಹಂಗೆ ಚಿಕಿತ್ಸೆನೂ ಕೂಡ ತುಂಬ ಚೆನ್ನಾಗಿ ಸಿಕ್ತು. ಏನೋ ನಮ್ಮ ಮನೆ ಎಲ್ಲ ನಮ್ಮ ಮನೆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಐತೆ ಅಂತಂದು ನಾನು ಇವತ್ತು ನಿಮ್ಮ ಮುಂದೆ ಇಷ್ಟು ಚೆನ್ನಾಗಿ ಮಾತಾಡಕತ್ತೇನೆ ರೀ. ನನ್ನ ಒಂದು ಕನಸು ಏನಪ್ಪ ಅಂತಂದ್ರೆ ಒಂದು ಒಳ್ಳೆ ಗಾಯಕಿ ಆಗಬೇಕು ಅನ್ನೋದು ಒಂದು ದೊಡ್ಡ ಕನಸಿದೆ. ನೋಡೋಣ, ಆ ದೇವರು ಹೇಗೆ ದಾರಿ ತೋರಿಸ್ತಾನೆ ಹಾಗೆ ಹೋಗೋದು. ಬಂದದ್ದನ್ನು ಎದುರಿಸ್ಬೇಕು, ಧೈರ್ಯವಾಗಿ ಎದುರಿಸ್ಬೇಕು ಅಷ್ಟೇ ಜೀವನ, ಮತ್ತೊಂದು ಏನಿಲ್ಲ. ಏನೇ ಬರಲಪ್ಪ ಜೀವನ, ನಾನು ಅದನ್ನು ಎದುರಿಸ್ತೇನೆ ಅನ್ನೋದೊಂದು ಮನೋಧೈರ್ಯನ ಇಟ್ಕೊಂಡೆ ಅಂದ್ರೆ ನಾವೇನಾದರೂ ಸಾಧಿಸ್ಬೋದು. ಅದಕ್ಕಿಂತ ಮುಂಚೆ ಒಂದು ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡಿಕೊಂಡೆ ಅಂದ್ರೆ ನಾವು ಇಡುವಂಥ ಹೆಜ್ಜೆನೂ ಕೂಡ ತುಂಬ ಸೂಕ್ಷ್ಮವಾಗಿ ಇಡಬೇಕಾಗುತ್ತದೆ. ಫಸ್ಟ್ ನಮ್ಮ ಆರೋಗ್ಯ ಸರಿ ಇಲ್ಲ, ನಮ್ಮ ಗುರಿಯನ್ನು ಸಾಧ್ಸಕ್ಕೆ ಹೆಂಗೆ ಆಕತ್ರಿ? ಆಗಂಗಿಲ್ಲ, ಹೌದಿಲ್ಲ ರೀ? ಫಸ್ಟ್ ನಮ್ಮ ಆರೋಗ್ಯವನ್ನು ನೋಡ್ಕೋಬೇಕು, ಆಮೇಲೆ ನಮ್ಮ ಗುರಿ ಕಡೆ ಗಮನವನ್ನು ಹರಿಸ್ಬೇಕ್ರಿ. ಇವಾಗ ನೋಡ್ರಿ, ಒಂದು ಸರಿ ನಾವು ಭೂಮಿ ಮೇಲೆ ಹುಟ್ಟಿ ಬಂದೇವಂದ್ರೆ ಎಲ್ಲರ ಜೊತೆಗೂ ನಾವು ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಎಲ್ಲರ ಜೊತೆನೂ ನಗ್ನಗ್ತಾ ಬಾಳಬೇಕು. ಅದ ಒಂದು ನಮಗೊಂದು ಜೀವನಕ್ಕೆ ನೆಮ್ಮದಿ ಅಂತಲೇ ಹೇಳ್ಬೋದು. ಈಗ ಇನ್ನೊಬ್ರ ಜೊತೆ ಯಾವ ಕಟ್ಕೊಂಡು ಬದುಕಂಥದ್ದು ಏನಿರ್ತೈತಿ, ಹೌದಿಲ್ಲ ರೀ? ನಾವು ನಾಳೆ ಹೋಗುವಾಗ ಏನು ಒಯ್ಯಂಗಿಲ್ಲ, ನಾವು ಬರೇ ಕೈ ಹೆಂಗೆ ಬಂದಿರ್ತೇವೆ ಹಂಗೆ ಹೊಕ್ಕಿವಿ. ಹಾಗಾಗಿ ಇರೋಷ್ಟು ದಿನ ಎಲ್ಲರ ಜೊತೆನೂ ಚಂದಾಗೆ ಬಾಳಿಕೊಂಡು ನಕ್ಕೊತ ಹೋಗ್ಬೇಕು. ಅದು ನಮ್ಮ ಒಂದು ಜೀವನದ ಗುರಿಯಾಗಿ ಇಟ್ಕೋಬೇಕು. ಹಂಗೆ ಮಕ್ಕಳಿಗೆ ಒಳ್ಳೆಯ ಒಂದು ಸಂಸ್ಕಾರವನ್ನು ಕೊಡಿರಿ. ಗುರು ಹಿರಿಯರನ್ನು ಪ್ರೀತಿಸೋದು ಕಲಿಬೇಕು ರೀ. ಇವತ್ತು ಮಕ್ಕಳಿಗೆ ನಾವು ಎಲ್ಲ ವಿಷಯವನ್ನು ಕಲಿಸ್ದಾಗ ಅವ್ರಿಗೂ ಕೂಡ ಗೊತ್ತಾಗ್ತೈತಿ. ನಾವು ಏನು ಕಲಿಸದೇ ಇದ್ದಾಗ ಅವರು ನಾಳೆ ನಮ್ಗೆ ಹಿಂತಿರುಗಿ ನಿಲ್ಲಂಥ ಮಕ್ಕಳು ಇರ್ತಾರೆ. ಈಗಿನ ಮಕ್ಕಳು ಎಷ್ಟು ಸ್ಟ್ರಾಂಗ್ ಅಂತ ನಿಮ್ಗೆ ಗೊತ್ತೈತ್ರಿ, ಎಲ್ಲ ಕಂಪ್ಯೂಟ್ರ್ ಕಾಲಿಗ. ಅವಾಗೆಲ್ಲ ಹಿರಿಯರು ಹೇಳ್ದಂಗೆ ಕೇಳ್ಕೊಂಡು ಹೋಗೋರು. ಇವಾಗ ಸ್ವಲ್ಪ ಏಜಿಗೆ ಬಂತು ಅನ್ನೋದ್ಲೆ ತಂದೆ ತಾಯಿ ಮಾತು ಕೇಳಲ್ಲ, ಗುರು ಹಿರಿಯರಿಗೆ ಒಂದು ಮರ್ಯಾದೆ ಕೊಡಲ್ಲ ಅಂಥ ಕಾಲ ಬಂದೈತ್ರಿ ಈಗ. ಹಾಗಾಗಿ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಬೆಳೆಸೋದನ್ನು ನಾವು ಕಲಿಸ್ಬೇಕು ರೀ. ಒಳ್ಳೆಯ ನಯ ನುಡಿ, ಹಿರಿಯರಿಗೆ ಗೌರವ ಕೊಡೋದು, ಈ ರೀತಿ ಕಲಿಸಿದೆ ಅಂದ್ರೆ ಅವರು ಕೂಡ ಒಳ್ಳೆಯ ದಾರೀಲಿ ನಡೀತಾರೆ ರೀ. ಹಂಗೆ ನಾವು ಇರುವಷ್ಟು ದಿನವೂ ಕೂಡ ಎಲ್ಲರ ಜೊತೆ ಖುಷಿ ಖುಷಿಯಿಂದ ನಗುನಗ್ತಾ ಬಾಳಿ ಹೋದೆ ಅಂದ್ರೆ ಸತ್ತ ಮೇಲೂ ಕೂಡ ಒಂದು ಹೆಸರು ಆಗ್ತೈತಿ. ಏ ಹಿಂಗಿದ್ಲಪ್ಪ, ಹಿಂಗೆ ಎಲ್ಲರ ಜೊತೆಗೆ ಚಂದಾಗಿ ಹೊಂದ್ಕೊಂಡಿದ್ಲು, ಎಷ್ಟು ಒಳ್ಳೆಯ ಹೆಣ್ಮಗಳಪ್ಪ, ಎಷ್ಟು ಭಾರಿ ಒಳ್ಳೆಯ ಹೆಣ್ಮಗಳು ಅಂತ ಹೆಸರು ಬರ್ತೈತಿ. ಈಗ ನೋಡಿರಿ, ಪುನೀತ್ ಸತ್ತು ಹೋದರೂ ಕೂಡ ಅವ್ರ ಹೆಸರು ಅಜರಾಮರವಾಗಿ ಹೋತ್ರಿ ಈಗ. ಹಂಗೆ ನಾವು ಕೂಡ ಅಷ್ಟು ದೊಡ್ಡವ್ರು ಆಗ್ಲಿಕ್ಕೂ ಕೂಡ ಕೆಲವ್ರ ಬಾಯಲ್ಲಿ ಒಳ್ಳೆಯವ್ರು ಅನ್ಸ್ಕೊಂಡು ಹೋಗೋದು ಭಾಳ ಬೇಕ್ರಿ. ಹಾಗಾಗಿ ನಿಮ್ಮ ಜೊತೆಗೆ ಏನಪ್ಪ ಇದನ್ನ ಯಾಕೆ ಹಂಚ್ಕೊಂತಂದ್ರೆ, ಇವತ್ತಿನ ಪ್ರಪಂಚ ಅಂದ್ರೆ ನಾನು ನಾನು ಅನ್ನೋದು ತುಂಬಿಟ್ಟಿರ್ತೈತ್ರಿ ಈಗ. ಹಾಗಾಗಿ ಹೇಳ್ಕೊಳೋದು, ಈ ನಾನು ಅನ್ನೋ ಪದವನ್ನು ಬಿಟ್ಟು ನಾವು ಅನ್ನೋದನ್ನು ನೀವು ರೂಢಿ ಮಾಡ್ಕೋಬೇಕ್ರಿ. ತಂದೆ ತಾಯಿನ ನೋಡ್ಕೊರಿ ದಯವಿಟ್ಟು. ಇವಾಗೆಲ್ಲ ಮಕ್ಳು ಪಾಪ ಕಷ್ಟಪಟ್ಟು ಶಾಲೆ ಕಲ್ಸಿರ್ತಾರೆ, ಅವ್ರ ಜಾಬ್ ಬಂದ್ಮ್ಯಾಕ ಅವ್ರ ಹೆಂಡ್ರು ಅವ್ರ ಮಕ್ಳು ಅವ್ರ ಇದಕ್ಕೆ ಆಗ್ಬಿಟ್ಟಿರ್ತಾರೆ, ತಂದೆ ತಾಯಿ ನೋಡೋಂಗಿಲ್ಲ, ಅನಾಥಾಶ್ರಮಕ್ಕೆ ಸೇರ್ತಿರ್ತಾರೆ.
ಅಂಥದ್ದನ್ನು ನಾವು ಈಗಲೂ ತನಕ ಮಕ್ಕಳಿಗೆ ಕಲಿಸ್ಬೇಕು. ತಂದೆ ತಾಯಿನ ನೋಡ್ಕೊಂಡು ಹೋಗ್ಬೇಕು, ಹಿರಿಯರನ್ನ ಗೌರವಿಸ್ಬೇಕು ಅನ್ನೋದನ್ನು ನಾವು ಈಗ ಕಲಿಸಿದಂದ್ರೆ ಅವರು ಕೂಡ ಕಲಿತಾರೆ ರೀ. ಹಾಗಾಗಿ ಒಳ್ಳೆಯ ಒಂದು ದಾರಿಯಲ್ಲಿ ನಾವು ಕೂಡ ಹೋಗಬೇಕು. ಪುನೀತರು ನೋಡಿರಿ, ಎಷ್ಟೊಂದು ವೃದ್ಧಾಶ್ರಮಗಳನ್ನ ಮಾಡಿದ್ರು, ಗೋಶಾಲೆಗಳನ್ನ ಮಾಡಿದ್ರು. ಅಷ್ಟು ಆಗಲ್ಲಪ್ಪ, ನಮ್ಮ ಕಡೆಯಿಂದ ಅಷ್ಟಾಗಲ್ಲ. ಆದ್ರೆ ಏನಪ್ಪ, ಇರೋಷ್ಟು ದಿನ ನಾವೆಲ್ಲರ ಜೊತೆ ಖುಷಿಯಿಂದ ನಗುನಗ್ತಾ ಇರಬೇಕು. ಯಾರು ಇವತ್ತು ಹಸಿದು ಬಂದಾರ ಅಂತ ಹೇಳ್ದಂದ್ರೆ ಒಂದು ರೊಟ್ಟಿಯನ್ನು ಕೊಡಬೇಕು. ಯಾರಾದರೂ ಒಂದು ನಿಮ್ಮಲ್ಲಿ ಒಂದು ಏನೋ ಕೇಳಿಕೊಂಡು ಬಂದರೂ ನಿಮ್ಮ ಕೈಲಿದ್ದ ಒಂದಷ್ಟು ದೊಡ್ಡದು ಮಟ್ಟದ ಕೊಡೋಕ್ಕಾಗಲಿಕ್ಕೂ ಸ್ವಲ್ಪನಾದರೂ ನಾವು ದಾನವನ್ನು ಮಾಡಬೇಕು. ಅದು ನಮಗೆ ಒಳ್ಳೆಯದಾಗ್ತದೆ, ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯದಾಗುತ್ತದೆ ಅನ್ನೋದೇ ನನ್ನ ಭಾವನೆ. ಏನಪ್ಪ ಇವರು ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತಾರೆ ಅಂತ ಅನ್ಬೇಡಿ, ಯಾಕಂದರೆ ನನಗಾದಂತಹ ಅನುಭವ. ನನಗೇನಪ್ಪ, ಯಾರ ಜೊತೆ ಇದ್ದರೂ, ಯಾರ ಜೊತೆ ನಾವು ಒಂದು ಕೆಲ್ಸಕ್ಕೆ ಹೋದರೂ ಆಯ್ತು, ಮನೇಲಾಯಿತು ಕೂಡ, ಎಲ್ಲರ ಜೊತೆಗೂ ಒಂದು ನಂಬಿಕೆಯಿಂದ ಇರಬೇಕು ಅನ್ನೋದೇ ನಮ್ಮ ಆಸೆ, ನನ್ನ ಆಸೆ. ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಒಳ್ಳೆಯ ಒಂದು ನಂಬಿಕೆಯಿಂದ ಕೆಲಸ ಮಾಡಿದಾಗ ಆ ಒಂದು ಕೆಲಸವನ್ನು ಕೂಡ ಶ್ರೇಯಸ್ಸಾಗ್ತೈತೆ ಅನ್ನೋದೇ. ಆಮೇಲೆ ಜನರು ಕೂಡ ನಮ್ಮನ್ನು ನಂಬ್ತಾರೆ. ಇವತ್ತು ಏನಾರ ನಮ್ಗೊಂದು ಕೆಲಸ ಕೊಟ್ಟಪ್ಪ, ಅದನ್ನು ನಾವು ಸುಳ್ಳು ಈ ಥರ ಏನಾರ ಮೋಸ ಮಾಡಿದ್ವಿ ಅಂದ್ರೆ ಅವರೇ ಇವರೆಲ್ಲ ಭಾಳ ಮೋಸ ಮಾಡ್ತಾರಂತ ತಿಳ್ಕೊಂಬಿಡ್ತಾರೆ. ಹಾಗಾಗಿ ನಾವೊಂದು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಒಳ್ಳೆಯ ನಂಬಿಕೆಯಿಂದ ನಿಷ್ಠೆಯಿಂದ ಮಾಡಿದಾಗ ಕೂಡ ನಮಗೂ ಕೂಡ ಅದು ನೆಮ್ಮದಿ ಅನಿಸ್ತೈತಿ. ಹಾಗಾಗಿ ಪ್ರತಿಯೊಬ್ಬರು ಒಂದು ಒಳ್ಳೆಯ ದಾರಿಲಿ ನಡೆಯೋದನ್ನು ಕಲಿಯೋಣ. ಭೂಮಿ ಮೇಲೆ ಇರುವಷ್ಟು ದಿನ ನಾವೆಲ್ಲರೂ ಚೆನ್ನಾಗಿ ಬಾಳೋಣ. ಯಾರೇನು ಕಟ್ಕೊಂಡು ಹೋಗಲ್ಲ, ಹೋಗುವಾಗ ಎಲ್ಲ ಇಲ್ಲೇ ಬಿದ್ದಿರ್ತೈತಿ. ಇರುವಷ್ಟು ದಿನ ನಗ್ನಗ್ತಾ ಬಾಳೋಣ ಅಂತ ಹೇಳಿ ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಪ್ರೋತ್ಸಾಹವನ್ನು ನೀಡಿ ಬೆಳೆಸ್ರಿ ಅಂತ ಹೇಳಿ ನನ್ನ ಈ ಲಾಗನ್ನು ಮುಗಿಸ್ತೇನೆ. ಧನ್ಯವಾದಗಳು.